ಘೋರವಾದ ಸತ್ಯಗಳು, ಅಷ್ಟು insightful observations about Christian missionaries, conversion, patterns of conversion, ಯಾವ ಥರ ವರ್ಕ್ ಆಗತ್ತೆ ಆ ಮಿಷನರಿ ಅನ್ನೋದು ಅಷ್ಟು ಚೆನ್ನಾಗಿ ಬರೆದಿದ್ದಾರೆ. ಓಂ ತತ್ಸತ್. ಎಲ್ಲರಿಗೂ ನಮಸ್ಕಾರ. Dharmashree ಕಾದಂಬರಿಯನ್ನ ಅನುವಾದ ಮಾಡಿದವರು ಪ್ರೊಫೆಸರ್ ಎಲ್ ವಿ ಶಾಂತಕುಮಾರಿ ಅವರು. ಇದನ್ನ ಎಡಿಟ್ ಮತ್ತೆ ಒಂದ್ಸತಿ ಓದೋ ಮತ್ತೆ ಓದೋ ಭಾಗ್ಯ ಅರ್ಜುನ್ಗೆ ನನಗೆ ಸಿಕ್ತು. ಎಷ್ಟೋ ವಿಷಯ ಇದೆ, ಇದೆಲ್ಲ ಎಲ್ಲರೂ ಓದಬೇಕಾಗಿರುವಂಥ ಒಂದು ಕಾದಂಬರಿ. ಇದನ್ನು ಬರೀಬೇಕಾದ್ರೆ ಭೈರಪ್ಪನವ್ರಿಗೆ ಇನ್ನೂ ಮೂವತ್ತು ವರ್ಷನೂ ಆಗಿರ್ಲಿಲ್ಲ ಅಂತ ಅನ್ಸುತ್ತೆ. ಸೊ ಎಷ್ಟೋ ಸತಿ ಪ್ರೇರಣೆ ಎಲ್ಲಿಂದ ಬರುತ್ತೆ, ಏನು ಓದಬೇಕು ಅನ್ನೋ ಎಲ್ಲ ಪ್ರಶ್ನೆಗಳಿದ್ದಾಗ ಆ ಕಾಲದಲ್ಲಿ ಭೈರಪ್ಪನವರು ಬರೆಯಕ್ಕೆ ಶುರು ಮಾಡ್ಬಿಟ್ಟಿದ್ರು ಅಂತ ಈ ತರ ಈ ತರ ಮಹನೀಯರಿಂದ ನಾವು ಸ್ಫೂರ್ತಿ ಪಡ್ಕೋಬೇಕು, ಪ್ರೇರಣೆ ಪಡ್ಕೋಬೇಕು. ಒಂದು ವಿಷಯ ಇದರ ಬಗ್ಗೆ ನಾನು ಹೇಳ್ತೀನಿ, ನನ್ನ ಅನುಭವದ ವಿಷಯ. ಎರಡ್ ಸಾವಿರದ ಹದಿನಾರನೇ ಇಸ್ವಿನಲ್ಲಿ ನನ್ನನ್ನ ಒಂದು ಕಡೆ ನೆದರ್ಲ್ಯಾಂಡ್ಸ್ನಲ್ಲಿ ಕರೆದಿದ್ರು. ಅಲ್ಲಿ ಯಾವುದೋ ಒಂದು ಚರ್ಚ್ ಆಬಿನಲ್ಲಿ ಸನಾತನ ಧರ್ಮದ ಬಗ್ಗೆ ಮಾತಾಡಿ ಅಂತ ಹೇಳಿದ್ರು. ಅಲ್ಲಿ ಬೇರೆ ಬೇರೆ ಮತೀಯ ವಿಷಯಗಳು, inter religious discourse, inter religious discussion ಆಗಬೇಕು ಅಂತ ಅವರ ಒಂದು ಉದ್ದೇಶ. ಅಲ್ಲೇ ನಮಗೆ ವಾಸ ಇತ್ತು, ಎಲ್ಲ ತುಂಬಾ ಚೆನ್ನಾಗಿ ವ್ಯವಸ್ಥೆ ಇತ್ತು. ಅಲ್ಲಿ ಒಬ್ಬರು ಮೇನ್ ಆಬಿ ಇರ್ತಾರೆ, ಒಂದು ಒಂದು ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಹೆಡ್ ಒಬ್ರು ಇರ್ತಾರೆ. ಅವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ನಾನು ಕೇಳ್ತಿದ್ದೆ, ಕ್ರಿಶ್ಚಿಯಾನಿಟಿಯ ಪರಿಸ್ಥಿತಿ ಹೇಗಿದೆ ಯುರೋಪ್ನಲ್ಲಿ, ಯಾವ ತರ ಜನರ ಸ್ಪಂದನೆ ಹೇಗಿದೆ. ಆವಾಗ ಅವ್ರು ಹೇಳಿದ್ರು, ಕ್ರಿಶ್ಚಿಯಾನಿಟಿ ಎಲ್ಲ ತುಂಬಾ ಬೀಳ್ತಾ ಇದೆ, ಜನ ಚರ್ಚಿಗೆ ಬರೋದೇ ಕಮ್ಮಿ ಆಗ್ತಿದ್ದಾರೆ, ಆದ್ರೆ ಅಲ್ಲಿ ಮನೆಯಲ್ಲಿ ಕೂತ್ಕೊಂಡೆ ತುಂಬಾ ಧನ ಸಹಾಯ ಮಾಡ್ತಾರೆ, ಅದಕ್ಕೆ ನಾವು ಭಾರತ ಅಂತ ದೇಶಕ್ಕೆ ಹೋಗ್ಬಿಟ್ಟು ಅಲ್ಲಿ ನಾವು ತುಂಬಾ ಹೆಲ್ಪ್ ಮಾಡ್ತೀವಿ, ಪುವರ್ ಪೀಪಲ್ಗೆ ಹೆಲ್ಪ್ ಮಾಡ್ತೀವಿ. ಯಾವ ತರ ಹೆಲ್ಪ್ ಮಾಡ್ತಾನೆ ಅಂತ ಎಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಬಟ್ ಇದು ನಾನು having the benefit of all the great masters, having read this and travelled to Netherlands and getting the first hand information from friar, ಇದನ್ನ ಭೈರಪ್ಪನವರು ಆವಾಗ ಏನು ವ್ಯವಸ್ಥೆ ಇತ್ತು, ನೀವು ಭಿತ್ತಿ ಓದಿದ್ರೆ ಗೊತ್ತಾಗ ಎಷ್ಟು ಕಷ್ಟ ಕಾಲದಲ್ಲಿ ಅಲ್ಲಿಂದ ಬಂದಿರೋರು, ಅವ್ರಿಗೆ ಯಾವ ತರ ಯುನೋ ಫೆಸಿಲಿಟೀಸ್ ಇತ್ತು. ಆದರೂ ಅಷ್ಟು ಘೋರವಾದ ಸತ್ಯಗಳು, ಅಷ್ಟು insightful observations about Christian missionaries, conversion, patterns of conversion, ಯಾವ ತರ ವರ್ಕ್ ಆಗತ್ತೆ ಆ ಮಿಷನರಿ ಅನ್ನೋದು ಅಷ್ಟು ಚೆನ್ನಾಗಿ ಬರೆದಿದ್ದಾರೆ. ಮತ್ತೆ ಒಂದು ಕಡೆನೂ Dharmashree ಕಾದಂಬರಿನಲ್ಲಿ it is a collection of facts ಅಂತ ಅನ್ಸೋದೇ ಇಲ್ಲ. ಒಂದೊಂದು ರಸಘಟ್ಟಗಳು, ಅದರ ಹಿಂದೆ ಇರೋದು factual data, factual information ಇದ್ರೂ ಸಹ ಅಲ್ಲಿಯ ಕ್ಯಾರೆಕ್ಟರ್ ಮೂಲಕ ಬರುತ್ತೆ. As a as a writer he is not directly addressing the audience. ಕವಿ ಪ್ರೌಢೋಕ್ತಿಯ ಕವಿ ಕವಿ ನಿಬದ್ಧ ಪ್ರೌಢೋಕ್ತಿ ಅಂತ ಯಾವತ್ತು ಹೇಳ್ತೀವಲ್ಲ, ಥ್ರೂ the characters ಆ ಬೇರೆ ಬೇರೆ ಆಯಾಮಗಳು ಬರುತ್ತೆ. ಮತ್ತೆ ಒಂದು ನಮ್ಮ ನಮ್ಮ ಋಷಿ ಪರಂಪರೆ ವೇದವ್ಯಾಸರಾಗ್ಲಿ, ವಾಲ್ಮೀಕಿಗಳಾಗ್ಲಿ, ಕಾಳಿದಾಸ ಆಗ್ಲಿ, ಆ ಪರಂಪರೆ ನೋಡಿದ್ರೆ the author is not to judge his characters, the author has to present the characters for the readers to judge. ಇಷ್ಟೇ ಎಲ್ಲ ಕ್ಯಾರೆಕ್ಟರ್ ಬಂದ್ರು ಭೈರಪ್ಪನವರು ಈ ಕ್ಯಾರೆಕ್ಟರ್ಸ್ ಅನ್ನು ಜಡ್ಜ್ ಮಾಡಲ್ಲ, ಅವರು ಪ್ರೆಸೆಂಟ್ ಮಾಡ್ತಾರೆ. ನಮಗೆ ಕೆಲವರು ಹಿಡಿಸ್ತಾರೆ ಕ್ಯಾರೆಕ್ಟರ್ಸು, ಕೆಲವರು ಹಿಡಿಸಲ್ಲ. ಮತ್ತೆ ಒಂದೊಂದು ಆ ಮೆಷಿನೇಷನ್ಸ್ ಎಷ್ಟು ಚೆನ್ನಾಗಿ ತಂದಿದ್ದಾರೆ ಅಂದ್ರೆ, ಇದು ಒಂದು ಓದಿದ್ರೆ ನಮಗೆ ಗೊತ್ತಾಗತ್ತೆ ಇದು ನೈನ್ಟೀನ್ ಸಿಕ್ಸ್ಟಿ ಒನ್ ಅಲ್ಲಿ ಬರ್ದಿದ್ದು ಅಂತ ಕಾಣುತ್ತೆ. ಆ ಸಮಯದಲ್ಲೇ ಇಷ್ಟೊಂದು clarity of thought when these were not at all part of main mainstream media. ಇವತ್ತಿಗೂ ಇದು ಈ ವಿಷಯದ ಬಗ್ಗೆ ಮಾತಾಡಿದ್ರೆ ಒಂಥರ ಟ್ಯಾಬು ಅಂತ ಅನ್ಸೋ ವಿಷಯವನ್ನ ಒಂದು ಕಾದಂಬರಿನಲ್ಲಿ ಬರೆದಿದ್ದಾರೆ. ಅದನ್ನು ತುಂಬಾ ಚೆನ್ನಾಗಿ ಅನುವಾದ ಮಾಡಿ retaining the flavour of the original. ಎಷ್ಟೋ ಸತಿ ಎಲ್ಲಾ ಪದಗಳನ್ನು ನಾವು ಇಂಗ್ಲಿಷಿಗೆ ಅನುವಾದ ಮಾಡ್ಬಿಡ್ತೀವಿ ಅಂತ ಆಗ್ಬಿಟ್ರೆ, there are so many words in our tradition which cannot be translated. ಧರ್ಮ ಆಗಲಿ, ಮುಕ್ತಿ ಆಗಲಿ, ಪೂಜೆ ಆಗಲಿ, ಅನುಷ್ಠಾನ, they cannot be translated. So ಹಾಗಾಗಿ ಅದನ್ನೆಲ್ಲ ಒರಿಜಿನಲ್ ಪದಗಳನ್ನ ಉಳಿಸ್ಕೊಂಡು ಹಿಂದ್ಗಡೆ ಒಂದು ಗ್ಲಾಸರಿ ಕೊಟ್ಟಿದ್ದಾರೆ. ಯಾರೇ ಭಾರತೀಯರು ಆಂಗ್ಲ ಭಾಷೆವನ್ನ ತಿಳ್ಕೊಂಡಿರೋರು ಇದನ್ನು ಓದಬಹುದು, ಅವ್ರಿಗೆ ಯಾವ ಗ್ಲಾಸರಿನೂ ಬೇಕಾಗಲ್ಲ. ಬೈ ಚಾನ್ಸ್ ನಿಮಗೆ ರೂಟೆಡ್ನೆಸ್ ಇಲ್ಲ ಅಂದ್ರೆ ನಿಮಗೆ ಗ್ಲಾಸರಿ ಇದೆ, otherwise you don't even need the glossary. So it is a remarkable work. I urge everybody to read it, and it's a great privilege and honour for me to have had the opportunity to work with Arjun Bharadwaj and Shanthakumari madam to offer a small tribute to Doctor S L Bhyrappa. Thank you very much. ನಮಸ್ಕಾರ.